ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರ ಹಲವಾರು ವಿಚಾರಗಳುಳ್ಳ ವರದಿಗಳು ನಮ್ಮ ಚಾನಲ್ ಪ್ರಸಾರ ಮಾಡಿದೆ. ಇಲ್ಲಿ ಅನೇಕ ವಿಶೇಷ ಚೇತನರಿಗೆ ಸಹಾಯ ಮಾಡಿರುವ ವರದಿಗಳಿವೆ, ಅನುದಾನಗಳ ಬಗ್ಗೆ ಅನು ವರದಿಗಳಿವೆ, ಇಲಾಖೆ ಯೋಜನೆಗಳ ಬಗ್ಗೆ ವರದಿಗಳಿವೆ. ಹತ್ತು ಹಲವಾರು ವಿಷಯಗಳ ವರದಿಗಳನ್ನು ಗಮನಿಸಬೇಕಾದರೆ ತಾವು ಬೆಲ್ ಐಕಾನ್ ಒತ್ತೋದ್ರ ಜೊತೆಗೆ ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಹಾಕಿರುವ ಎಲ್ಲ ವರದಿ, ಪ್ರಸಾರ ಮಾಡಿರುವ ಎಲ್ಲ ವರದಿಗಳನ್ನು ತಾವು ಗಮನಿಸ್ಬೋದು. ಬಂಧುಗಳೇ, ವಿಶೇಷ ಚೇತನರ ಕಾರ್ಯಕ್ರಮಗಳ ವರದಿ ನಾವು ಈಗಾಗಲೇ ಪ್ರ ಪ್ರಸಾರ ಮಾಡ್ತಾ ಇರ್ತೀವಿ. ಹಾಗೆಯೇ ನಮ್ಮ ಚಾನಲ್ ಜೊತೆಗೆ ಯಾವ ಯಾರಾದರೂ ವರದಿಗಳನ್ನು ಹಂಚಿಕೊಂಡ್ರೆ ಆ ವರದಿಗಳು ಸಹಿತ ಪ್ರಸಾರ ಮಾಡುವ ಕೆಲಸ ನಮ್ಮ ಚಾನಲ್ ಮಾಡುತ್ತೆ ಅಂಥೇಳಿ ಈ ಒಂದು ವರದಿ ತಮಗೆ ಅರ್ಪಿಸ್ತಾ ಇದ್ದೀವಿ. ದಿನಾಂಕ ಇಪ್ಪತ್ತು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಶ್ರವಣ ಪರೀಕ್ಷೆ ಶಿಬಿರವನ್ನು ಬೇಳೂರು ತಾಲೂಕಿನ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಅಂದರೆ ವಿಶೇಷ ಚೇತನರಿಗೆ ಹಾಗೂ ಹಿರಿಯ ನಾಗರಿಕರಿಗೆ ಶ್ರವಣ ಯಂತ್ರಗಳನ್ನು ವಿತರಿಸಲು ಶ್ರವಣ ಪರೀಕ್ಷೆಯ ಶಿಬಿರವನ್ನು ಜಿಲ್ಲಾ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ, ಜಿಲ್ಲಾ ವಿಕಲಚೇತನರ ಪುನರ್ವಸತಿ ಕೇಂದ್ರ ಚಿಕ್ಕಬಳ್ಳಾಪುರ ಅನುಷ್ಠಾನ, Shri Sai International Charitable Trust Bengaluru ಈ ಮತ್ತು ಮಧುಸೂದನ್ ಸಾಯಿ ವೈದ್ಯಕೀಯ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆ ಮುದ್ದೇನಹಳ್ಳಿ ಹಾಗೂ ಡಾಕ್ಟರ್ ಎಸ್ ಆರ್ ಚಂದ್ರಶೇಖರ್ ವಾಕ್ ಶ್ರವಣ ಸಂಸ್ಥೆ ಹಾಗೂ ಗ್ರಾಮ ಪಂಚಾಯಿತಿ ಚೇಳೂರು ಇವ್ರುಗ ಇವುಗಳ ಸಂಯುಕ್ ಸಹಯೋಗದಲ್ಲಿ ಶ್ರವಣ ಪರೀಕ್ಷೆ ಹಾಗೂ ಶ್ರವಣ ಯಂತ್ರ ವಿತರಣಾ ಶಿಬಿರವನ್ನು ಆಯೋಜಿಸಲಾಗಿದ್ದು, ಅರ್ಹ ವಿಕಲಚೇತನರು ಹಾಗೂ ಹಿರಿಯ ನಾಗರಿಕರು ಈ ಸಬ್ ಸೌಲಭ್ಯವನ್ನು ಈ ಸಂದರ್ಭದಲ್ಲಿ ಪಡೆದುಕೊಳ್ಳಲಾಯಿತು. ಕಾರ್ಯಕ್ರಮದಲ್ಲಿ ಸರಿಸುಮಾರು ನೂರಕ್ಕೂ ಹೆಚ್ಚು ಜನ ಹಿರಿಯ ನಾಗರಿಕರು ಮತ್ತು ವಿಶೇಷಚೇತನರು ಭಾಗವಹಿಸಿದ್ದರು. ಜೊತೆಗೆ ವಿಕಲಚೇತನರಿಗೆ ಮತ್ತು ಹಿರಿಯ ನಾಗರಿಕರಿಗೆ ಸಿಗುವ ಸೌಲಭ್ಯಗಳ ಬಗ್ಗೆ ಈ ಒಂದು ಸಂದರ್ಭದಲ್ಲಿಯೂ ತಿಳಿ ತಿಳಿ ಹೇಳಲಾಯಿತು. ಅಂದರೆ ಕಾರ್ಯಕ್ರಮ ಆಯೋಜನೆ ಮಾಡಿದ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ ವಿಶೇಷ ಚೇತನರಿಗೆ ಇರುವ ಇರ್ತಕ್ಕಂಥ ಇಲಾಖೆ ಯೋಜನೆಗಳ ಬಗ್ಗೆ ಮತ್ತು ಪುನರ್ವಸತಿ ಕೇಂದ್ರದ ವತಿಯಿಂದ ಸಿಗ್ತಕ್ಕಂಥ ಸೌಲಭ್ಯಗಳ ಬಗ್ಗೆ ತಿಳಿ ಹೇಳುವಂಥ ಕೆಲಸ ಈ ಒಂದು Shri Sai international charitable trust ವತಿಯಿಂದ ನಡೀತಕ್ಕಂಥ ಪುನರ್ವಸತಿ ಕೇಂದ್ರಗಳಲ್ಲಿ ಮಾಡ್ತಾ ಬರ್ತಾ ಇದ್ದಾರೆ. ಹೀಗಾಗಿ ಹಿರಿಯ ನಾಗರಿಕರಿಗೆ ಮತ್ತು ವಿಶೇಷ ಚೇತನರಿಗೆ ಸಿಗುವ ಸೌಲಭ್ಯಗಳು ಮತ್ತು ಕೇಂದ್ರದ ವತಿಯಿಂದ ಒದಗಿಸುತ್ತಿರುವ ಸೌಲಭ್ಯಗಳ ಬಗ್ಗೆ ಅವರು ತಿಳುವಳಿಕೆ ನೀಡಿದರು. ಈ ಪುನರ್ವಸತಿ ಕೇಂದ್ರದಲ್ಲಿ ಒದಗಿಸ್ತಕ್ಕಂಥ ಸೌಲಭ್ಯಗಳು ಏನು, ಯಾವ್ಯಾವ ಇದಾವೆ ಅಂದರೆ, ಫಿಸಿಯೋಥೆರಪಿ, ಆಪ್ತ ಸಮಾಲೋಚನೆ, ಮನೋವೈದ್ಯಕೀಯ ಚಿಕಿತ್ಸೆ, ಜೊತೆಗೆ ಸಾಧನಾ ಸಲಕರಣೆ ಮತ್ತು ಕೃತಕಾಂಗಗಳ ಬಗ್ಗೆ ಜೋಡಣೆ, ಹೀಗೆ ಹತ್ತು ಹಲವಾರು ಸೌಲಭ್ಯಗಳು ವಿಶೇಷಚೇತನರ ಪುನರ್ವಸತಿ ಕೇಂದ್ರದಲ್ಲಿ ಸಹಾಯ ಸಹಕಾರ ಮಾಡಲಾಗುತ್ತದೆ ಅಂಥೇಳಿ ಯೋಜನೆಗಳಿವೆ ಅಂತಕ್ಕಂಥ ವಿಚಾರನೂ ಅಲ್ಲಿರ್ತಕ್ಕಂಥ ನೋಡಲ್ ಅಧಿಕಾರಿಗಳಾದಂಥ ಗಣೇಶ್ ಆರ್ ಅವರು ತಿಳುವಳಿಕೆ ನೀಡಿದರು. ಜೊತೆಗೆ ಆಪ್ತ ಸಮಾಲೋಚನೆ, ಮನೋವೈದ್ಯಕೀಯ ಚಿಕಿತ್ಸೆ, ಸಾಧನ ಸಲಕರಣೆಗಳ ಕೃತಾಂಗಗಳನ್ನು ನೋಡಿ ಜೊತೆಗೆ ಕಾರ್ಯಕ್ರಮದಲ್ಲಿ ಚೇಳೂರು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ವೆಂಕಟಚಲಪತಿ ಅವರು ಸಹಿತ ವಿಶೇಷ ಚೇತನರಿಗೆ ಪಂಚಾಯಿತಿಯಲ್ಲಿ ಇರ್ತಕ್ಕಂಥ ಅನುದಾನಗಳ ಬಗ್ಗೆ ಮತ್ತು ಅದರಿಂದ ಸಹಾಯ ಹೇಗೆ ಪಡಿಬೋದು ಮತ್ತು ಪಂಚಾಯಿತಿ ಅನುದಾನವನ್ನು ಅನುದಾನದ ಬಗ್ಗೆ ಅಲ್ಲಿರ್ತಕ್ಕಂಥ ವಿಶೇಷ ಚೇತನರಿಗೆ ಮತ್ತು ಹಿರಿಯ ನಾಗರಿಕರಿಗೆ ಅವರು ಗಮನಕ್ಕೆ ತನ್ ತರೋದ್ರ ಜೊತೆಗೆ ಕಾರ್ಯಕ್ರಮದಲ್ಲಿ ಅವರು ಸಹಿತ ಸವಿಸ್ತಾರವಾಗಿ ಈ ಒಂದು ಕಾರ್ಯಕ್ರಮದ ಬಗ್ಗೆ ತಿಳುವಳಿಕೆ ಕೊಟ್ಟರು. ಮತ್ತು ಕಾರ್ಯಕ್ರಮದಲ್ಲಿ ಅಶೋಕ್ ಮತ್ತು ಆನಂದ್, ಮನೋಜ್ ಹಾಗೂ ಇನ್ನೂ ಇತರೆ ಸಿಬ್ಬಂದಿಗಳು ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಅಂದರೆ ಗ ಅಂಗವಿಕಲರ ಪುನರ್ವಸತಿ ಕೇಂದ್ರದ ಸಿಬ್ಬಂದಿಯವರು ಸಹಿತ ಈ ಒಂದು ಸಂದರ್ಭದಲ್ಲಿ ಭಾಗವಹಿಸಿದ್ದರು. ಜೊತೆಗೆ ನೋಡಲ್ ಅಧಿಕಾರಿಗಳಾದಂಥ ಗಣೇಶ್ ಆರ್ ಮತ್ತು ಎಮ್ ಆರ್ ಡಬ್ಲ್ಯೂ ಆದಂಥ ರಾಮಪ್ಪ, ಅಂದರೆ ಗ್ರಾ ತಾಲೂಕು ವಿವಿಧೋದ್ದೇಶ ಪುನರ್ವಸತಿ ಕಾರ್ಯಕರ್ತರಾದಂಥ ರಾಮಪ್ಪ ಅವರು ಹಾಗೂ we are W Inayatullah ಮತ್ತು ಮದ್ದಿರೆಡ್ಡಿ ಮತ್ತು ಮಂಜುನಾಥ್ ಎಂ ಸಂತೋಷ್ ಮತ್ತು ಗಂಗುಲಪ್ಪ ಮತ್ತು ವೇಣುಗೋಪಾಲ ಶೆಟ್ಟಿ, ಜೊತೆಗೆ ವೆಂಕಟರೆಡ್ಡಿ, ಮಂಜುನಾಥ್ ಹಾಗೂ ಡಿ ಡಿ ಆರ್ ಸಿ ಅಂದರೆ ಅಂಗವಿಕಲರ ಪುನರ್ವಸತಿ ಕೇಂದ್ರದ ಸಿಬ್ಬಂದಿಗಳು ಸಹಿತ ಈ ಒಂದು ಕಾರ್ಯಕ್ರಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಹೀಗೆ ಈ ಒಂದು ಕಾರ್ಯಕ್ರಮಗಳ ವರದಿ ನಮ್ಮ ಜೊತೆಗೆ ಹಂಚ್ಕೊಳ್ತಕ್ಕಂಥ Shri Sai international charitable trust nodal ಅಧಿಕಾರಿಗಳಾದಂಥ ಗಣೇಶ್ ಆರ್ ಅವರು ನಮ್ಮ ಚಾನಲ್ ಜೊತೆಗೆ ಈ ಒಂದು ವರದಿಯನ್ನು ಹಂಚ್ಕೊಂಡಿದ್ದಾರೆ. ಅವರಿಗೂ ಧನ್ಯವಾದಗಳು ಸಲ್ಲಿಸುತ್ತಾ, ಇಂಥ ಸೌಲಭ್ಯಗಳನ್ನು ಕೊಡ್ತಕ್ಕಂಥ ಪುನರ್ವಸತಿ ಕೇಂದ್ರಗಳ ವರದಿಯನ್ನು ನಮ್ಮ ಚಾನಲ್ ಜೊತೆಗೆ ಹಂಚ್ಕೊಂಡಿದ್ದಾರೆ. ನಮ್ಮ ಚಾನಲ್ ಪ್ರಸಾರ ಮಾಡಿ ಸಾರ್ವಜನಿಕವಾಗಿ ವಿಶೇಷ ಚೇತನರ ಗಮನಕ್ಕೆ ತರಲಾಗುತ್ತದೆ. ಕಾರಣ ಏನಂದರೆ, ಒಂದು ಪುನರ್ವಸತಿ ಕೇಂದ್ರಗಳಲ್ಲಿ ಇವೆಲ್ಲ ಸೌಲಭ್ಯಗಳು ಸಿಗ್ತವ ಅಂತಕ್ಕಂಥ ತಿಳುವಳಿಕೆ ನಮ್ಮ ವಿಶೇಷ ಚೇತನರಿಗೆ ಬಂದಾಗ ಜಿಲ್ಲೆಯಲ್ಲಿರ್ತಕ್ಕಂಥ ಪುನರ್ವಸತಿ ಕೇಂದ್ರಗಳಿಗೆ, ಆಯಾ ಜಿಲ್ಲೆಯ ಪುನರ್ವಸತಿ ಕೇಂದ್ರಗಳಿಗೆ ವಿಶೇಷ ಚೇತನರು ಭೇಟಿ ನೀಡಿ ಈ ರೀತಿ ಸೌಲಭ್ಯಗಳು ಇರುವುದನ್ನು ಅವರಿಗೂ ಮನವರಿಕೆ ಮಾಡಿ, ಅವರಿಗೂ ತಿಳುವಳಿಕೆ ಕೊಟ್ಟು, ಜೊತೆಗೆ ಅಲ್ಲಿ ಹಲವಾರು ವಿಚಾರಗಳು ಹಂಚಿಕೊಂಡು ಸೌಲಭ್ಯಗಳನ್ನು ಪಡೆಯುವಂಥ ಕೆಲಸ ಆಗ್ತದೆ. ಅದಕ್ಕಾಗಿ ಬೇರೆ ಬೇರೆ ಜಿಲ್ಲೆಯಲ್ಲಿ ಪುನರ್ವಸತಿ ಕೇಂದ್ರಗಳ ಏನು ಕೆಲಸ ಮಾಡ್ತಾ ಇರ್ತವೆ, ಅಂಗವಿಕಲರು ಸಹಾಯ ಮಾಡ್ತಾ ಇರ್ತವೆ, ಅವೆಲ್ಲ ಪುನರ್ವಸತಿ ಕೇಂದ್ರಗಳು ನಮ್ಮ ಚಾನಲ್ ಜೊತೆಗೆ ವರದಿಗಳನ್ನು ಹಂಚಿಕೊಂಡ್ರೆ ನಾವು ಖಂಡಿತ ಪ್ರಸಾರ ಮಾಡಿ ನಮ್ಮ ವಿಶೇಷ ಚೇತನರಿಗೆ ಸಹಾಯವಾಗುವಂತೆ ನಾವು ಸಹಿತ ಅವುಗಳನ್ನು ಸಾರ್ವಜನಿಕವಾಗಿ ಎಲ್ಲರಿಗೂ ತಿಳುವಳಿಕೆಯನ್ನು ಕೊಡೋ ಕೊಡ್ತಕ್ಕಂಥ ಪ್ರಯತ್ನ ಮಾಡ್ತೀವಿ ಅಂತ ಹೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.
ಇಲ್ಲ ಮೇಡಮ್, ಚೆನ್ನಾಗಿ ಕೇಳಿಸ್ತಾ ಇಲ್ಲ. ಹಲೋ, ಕೇಳಿಸ್ತಾ ಇಲ್ಲ ಮೇಡಮ್.
ಹೆಬ್ಬಾಳ ಲಿಂಗರಾಜಪುರ.